ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಸಮನ್ವಿ ಸಮರ್ಥ್ ಭಾವನಾತ್ಮಕ ಪ್ರೇಮಕಥೆ ಭಾಗ ಐವತ್ತು. ಇಂದು ತಂದೆ ಬಂದಾಗ ಅವಳು ಅವನನ್ನು ಸ್ವಾಗತಿಸಲು ಅವನ ಬಳಿ ಹೋಗಲಿಲ್ಲ. ಒಮ್ಮೆ ಅವನನ್ನು ನೋಡಿ ಹೊಸ ಆಟದ ಸಾಮಾನುಗಳಲ್ಲಿ ಆಟವಾಡತೊಡಗಿದಳು. ಚಿನ್ನುಮರಿ ನನ್ನತ್ರ ಬರಲ್ವಾ? ಇವತ್ತು ನಮ್ಮ ಚಿನ್ನುಮರಿ ತುಂಬಾ ಬ್ಯುಸಿಯಾಗಿದ್ದಂಗೆ ಕಾಣಿಸ್ತಾ ಇದೆಯಲ್ಲ, ಅಪ್ಪ ಬಂದಿದ್ದು ಗೊತ್ತಾಗಿಲ್ವಾ? ಪಪ್ಪನತ್ರ ಬರಲ್ವಾ ಎಂದೆಲ್ಲ ಕೇಳಿದ. ಆದರೆ ಮಗು ಅವನ ಹತ್ತಿರ ಬರಲೇ ಇಲ್ಲ. ರಿಮೋಟ್ನಿಂದ ಕಂಟ್ರೋಲ್ ಮಾಡುತ್ತಿದ್ದ ಹೊಸ ಕಾರಿನಲ್ಲಿ ಆಟವಾಡುತ್ತಿದ್ದಳು ಸನಾ. ಸಮರ್ಥ್ ತನ್ನ ಬಳಿಗೆ ಮಗಳನ್ನು ಕರೆಯಲಿಲ್ಲ. ಬದಲಾಗಿ ಸಮ್ಮು ಇಲ್ಬಾ, ನಿನ್ನ ಮುದ್ದು ಮಾಡ್ತೀನಿ ಎಂದು ಹೇಳಿದ. ಸಮನ್ವಿ ನಗುತ್ತಾ ಗಂಡನ ಬಳಿಗೆ ಹೋದಳು. ಈಗ ಮಗು ತಂದೆಯನ್ನೊಮ್ಮೆ ತಾಯಿಯನ್ನೊಮ್ಮೆ ನೋಡಿದಳು. ಸಮರ್ಥ್ ಬೇಕೆಂದೇ ಪತ್ನಿಯ ಕೆನ್ನೆಯ ಮೇಲೆ ತನ್ನ ತುಟಿಯೂರಿದ. ತಂದೆ ತಾಯಿಯನ್ನು ಮುದ್ದಿಸುವುದನ್ನು ನೋಡಿ ಮಗುವಿಗೆ ತಡೆಯಲಾಗಲಿಲ್ಲ, ಓಡಿ ಬಂದಿತು. ಅಷ್ಟೇ ಸಾಕಾಗಿತ್ತು ಸನಾಗೆ. ಅವಳೀಗ ಓಡಿ ಬಂದು ತಂದೆಯ ಕಾಲು ಹಿಡಿದುಕೊಂಡು. ಅಮ್ಮ ಬೇಡ, ನನ್ನನ್ನು ಎತ್ತಿಕೊ ಎಂದು ತನ್ನದೇ ಬಾಲಭಾಷೆಯಲ್ಲಿ ಹೇಳಿದಳು. ಅದನ್ನು ಕಂಡು ಇಬ್ಬರಿಗೂ ನಗು ಉಕ್ಕಿ ಬಂದಿತ್ತು. ತಾಯಿಯನ್ನು ತನ್ನ ಪುಟ್ಟ ಕೈಗಳಿಂದ ದೂಡುತ್ತಿದ್ದಳು ಸನಾ. ತನ್ನ ಕೈಗಳನ್ನು ಮುದ್ದಿಸಲು ತಂದೆ ಬಳಿ ಕೊಟ್ಟಳು. ಅವನು ಒಂದು ಕೈಯನ್ನು ಮುದ್ದಿಸಿದ ಬಳಿಕ ಇನ್ನೊಂದು ಕೈಯನ್ನು ಕೊಟ್ಟಳು ಸನಾ. ಇಲ್ಲಿ ಬಾಕಿ ಇಲ್ಲಿ ಬಾಕಿ ಎಂದು ತೋರಿಸುತ್ತಾ ಮುದ್ದಿಸಿಕೊಂಡಳು. ಮಗುವಿಗೆ ಎರಡು ಮುಕ್ಕಾಲು ವರ್ಷ ವಯಸ್ಸಾಗಿತ್ತು. ತುಂಬಾ ಮುದ್ದಾಗಿ ಬೆಳೆದಿದ್ದಳು. ಕಾಣಲು ಸಮರ್ಥ್ನಂತೆಯೇ ಇದ್ದಳು. ಎಷ್ಟು ಮುದ್ದಿಸಿದರೂ ಇನ್ನೂ ಮುದ್ದಿಸಬೇಕೆಂದೆನಿಸುತ್ತಿತ್ತು ಅವಳನ್ನು. ಅವನು ಅವಳನ್ನು ಮುದ್ದಿಸಿದ ಬಳಿಕ ಅವಳು ಅವನ ಕೆನ್ನೆಗೆ ಅವಳ ಪುಟ್ಟ ಬಾಯಿಯಿಂದ ಮುದ್ದಿಸಿದಳು. ಅವಳಿಗೆ ಚುಚ್ಚಿತೇನೋ ಪಪ್ಪ ಸೇವ್ ಮಾಡು ಎಂದು ಹೇಳಿದಳು. ಶೇವ್ನ ಬದಲು ಸೇವ್ ಎಂದು ಹೇಳುತ್ತಿತ್ತು ಮಗು. Thank you for watching.